ಇಂದು ಭಾನುವಾರ Vijay ರಾಘವೇಂದ್ರ ಅವರು ಮಗಳ ಜೊತೆ ಯಾವ ರೀತಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. Vijay Raaghu ಅವರಿಗೆ ಮಗಳು ಅಂದ್ರೆ ತುಂಬಾನೇ ಇಷ್ಟ. ಅಸಲಿಗೆ ಈಕೆ ಸ್ವಂತ ಮಗಳಲ್ಲ, ಅಂದ್ರೆ Spandana ಅವರ ಅಣ್ಣ ಇಲ್ವಾ ರಕ್ಷಿತ್ ಶಿವರಾಮ್ ಅವರ ಪ್ರೀತಿಯ ಮಗಳು ಅನೈರಾ ಅಂತ. ಎಷ್ಟು ಮುದ್ದಾಗಿದೆ ಅಲ್ವಾ ಹೆಸರು. ಪ್ರತಿಯೊಬ್ಬರು ಕೂಡ ಅಷ್ಟೇನೆ Vijay Raaghu ಅವರನ್ನ ತುಂಬಾನೇ ಇಷ್ಟಪಡ್ತಾರೆ, ಮೆಚ್ಕೊಂಡಿದ್ದಾರೆ. Vijay Raaghu ಅವರಿಗೂ ಕೂಡ ಬಹಳಷ್ಟು ರೀತಿಯಲ್ಲಿ ಮಗಳು ಅಂದ್ರೆ ಇಷ್ಟ. ಸಂಡೇ ಫ್ರೀ ಆದಂತಹ ಕಾರಣ ಆರಾಮಾಗಿ ಮಗಳೊಟ್ಟಿಗೆ ಸಮಯವನ್ನ ಕಳೀತಾರೆ. Vijay Raaghu ಮತ್ತೆ Spandana ಅವರೊಟ್ಟಿಗೆ ಅನೈರಾ ಚಿಕ್ಕ ವಯಸ್ಸಿನಿಂದಲೂ ಕೂಡ ಬೆಳೆದಿದ್ದು. ಸೊ ಹೀಗಾಗಿ ತುಂಬಾ ಅಂದ್ರೆ ತುಂಬಾ ಇಷ್ಟ Vijay Raaghu ಅಂದ್ರೆ. ಸೊ ಮಾಮ ಅಂತ ಕೂಡ ಕರೀತಾಳೆ ಅನೈರಾ. ಅನೈರಾನ ಒಂದು ಕ್ಷಣವೂ ಕೂಡ ಬಿಟ್ಟಿರೋದಿಲ್ಲ Vijay Raaghu. ಶೂಟಿಂಗ್ ಹೋದ್ರು ಕೂಡ ಕಾಲ್ ಮಾಡಿ ಕೂಡ ಯೋಗಕ್ಷೇಮ ವಿಚಾರಿಸ್ತಾರೆ, ಮಾತನಾಡಿಸ್ತಾರೆ. ಶೌರ್ಯನಿಗೂ ಕೂಡ ತಂಗಿ ಪಪ್ಪು ಅಂದ್ರೆ ತುಂಬಾನೇ ಇಷ್ಟ. ಒಂದೊಳ್ಳೆ ರೀತಿಯಲ್ಲಿ ಬಾಂಡಿಂಗ್ ಇದೆ. Spandana ಅವರಂತೂ ಅನೈರನ ಅದು ಎಷ್ಟು ಇಷ್ಟಪಡೋದು ನಿಜಕ್ಕೂ ಕೂಡ ಅದನ್ನ ಮಾತಿನಲ್ಲಂತೂ ವರ್ಣಿಸೋಕೆ ಸಾಧ್ಯ ಇಲ್ಲ, ಅಷ್ಟೊಂದು ಇಷ್ಟಪಡೋರು, ಪ್ರೀತಿಯಿಂದ ಮಾತನಾಡಿಸೋರು. ಆದ್ರೆ Spandana ಅವ್ರಿಗೆ ಬಹಳಷ್ಟು ರೀತಿಯಲ್ಲಿ ಅನೈರಾ ಕೂಡ ಈಗ Spandana ಅವ್ರನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಾಳೆ. ಇರ್ಬೇಕಾಗಿತ್ತು Spandana ಅವರು ಹಾಗೆ ಹೀಗೆ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಅನೈರಾ ಕೂಡ ಮಾತನಾಡ್ತಾಳೆ. Vijay Raaghu ಅವರು ಭಾನುವಾರದ ಟೈಮ್ ಫ್ರೀ ಟೈಮ್ ನಲ್ಲೆಲ್ಲ ಅನೈರಾ ಜೊತೆ ಸಮಯವನ್ನ ಕಳೆಯೋಕೆ ಇಷ್ಟ ಪಡ್ತಾರೆ. ನಿಮ್ಗೂ ಕೂಡ ಒಂದು ಕುಟುಂಬ ಇಷ್ಟನ, ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ತಿಳಿಸಿ.